ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ನಮ್ಮ ವಿದ್ಯಾ ಗಣಪತಿ ಸೇವಾ ಸಮಿತಿ ಸರಸ್ವತಿಪುರಂ ಪೊಲೀಸ್ ಕ್ವಾರ್ಟರ್ಸ್ ವತಿಯಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದು ಸಂಜೆ, ಇವತ್ತು ನಾವು ಗಣಪತಿನ ವಿಸರ್ಜನೆ ಮಾಡ್ತಿದೀವಿ. ನಾವ್ ಯಾವಾಗ್ಲೂ ಹಬ್ಬದ ದಿನನೇ ಇಟ್ಬಿಟ್ಟು, ಬೆಳಿಗ್ಗೆ ಇಟ್ಬಿಟ್ಟು ಸಂಜೆನೆ ಬಿಡೋದಾಗಿರುತ್ತೆ. ಆದ್ರೆ ನನ್ನ ಮಕ್ಳು ಕೂಡ ಹುಷಾರಿಲ್ಲ, ನೋಡ್ತಾ ಇರ್ಬೋದು. ಗಂಡ್ ಮಕ್ಳೆಲ್ಲ ತುಂಬಾ ಮುತುವರ್ಜಿಯಿಂದ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಅದಕ್ಕೆ ಇದೇ ಸಾಕ್ಷಿ ಅಂತಾನೆ ಹೇಳ್ಬೋದು. ನೀವೇ ನೋಡ್ತಿದ್ದೀರಲ್ವಾ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ತುಂಬಾನೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನನ್ನ ವಿಡಿಯೋಗೂ ಕೂಡ ಒಂದು ಹಾಯ್ ಮಾಡಿ ಅದಕ್ಕೆ ಎಲ್ಲರೂ ಹಾಯ್ ಮಾಡ್ತಾ ಇದ್ರು. ಅಷ್ಟರಲ್ಲಿ ಸಂಜೆ ಆಗೇ ಬಿಡ್ತು. ಹೇಳ್ಬೇಕು ಅಂತಂದ್ರೆ ಪ್ರಸಾದ ಕೂಡ ಬಂತು. ಅಷ್ಟರಲ್ಲಿ ನಾವು ದೇವರಿಗೆಲ್ಲ ನೈವೇದ್ಯ ಮಾಡಿ ಮಕ್ಕಳನ್ನೆಲ್ಲ ಪಲಾವು, ಮೊಸರು ಬಜ್ಜಿ ಮತ್ತೆ ಕೇಸರಿ ಬಾತು, ವಡೆ ಇಷ್ಟನ್ನ ನಾವು ಮಾಡಿಸಿದ್ವಿ. ಬೆಳಿಗ್ಗೆ ಸ್ವಲ್ಪ ಎಲ್ಲರೂ ಡ್ಯೂಟಿಗೆ ಹೋಗಿರ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಮಾಡಿಸ್ಕೊಂಡಿದ್ವಿ. ಇವಾಗ ಎಲ್ಲರೂ ಡ್ಯೂಟಿಯಿಂದ ಬರೋ ಟೈಮ್ ಆಗಿರುತ್ತೆ, ಎಲ್ಲರೂ ಕೂಡ ಅಟೆಂಡ್ ಮಾಡ್ತಾರೆ. ಇನ್ನ ಸ್ವಲ್ಪ ಜನ ರಜಕ್ಕೆ ಹೋಗಿರ್ತಾರೆ, ಅವ್ರು ಮಾತ್ರ ಮಿಸ್ ಮಾಡ್ಕೊಂತಾರೆ ಈ ಪ್ರೋಗ್ರಾಮ್ಸ್ನ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿ ನಾವು ಈ ದಿನನ ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ ಮನೇಲಿ ಸ್ವಲ್ಪ ಮೂರ್ ಜನಕ್ಕೂ ಹುಷಾರಿಲ್ಲ ಅಂತ ನಾನ್ ಸ್ವಲ್ಪ ಕಡಿಮೆ ಅಟೆಂಡ್ ಮಾಡಿದೆ ಅಂತ ನಾನು ಹೋದ್ ವಿಡಿಯೋದಲ್ಲೇ ಹೋಗಿದ್ದೆ. ಯಾರ್ಯಾರು ಹೋಗಿ ವಿಡಿಯೋನ ನೋಡಿಲ್ಲ, ಗಣಪತಿ ಇಟ್ಟಿರೋದು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸರಿ ನೋಡಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ನ ನೋಡಿ, ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಪ್ರಸಾದ ಕೂಡ ಬಂದಿತ್ತಲ್ವಾ, ಅದನ್ನೆಲ್ಲ ನೈವೇದ್ಯಕ್ಕೆ ಅಂತ ಇಟ್ಬಿಟ್ಟು ನಾವು ಪೂಜೆನ ಸ್ಟಾರ್ಟ್ ಮಾಡ್ಕೊಂತಾ ಇದೀವಿ, ಸಂಜೆ ಪೂಜೆನ. ಆಗಾಗ ಎಲ್ರು ರೆಡಿಯಾಗಿ ಬರ್ತಾ ಇದ್ರು. ಮತ್ತೆ ಮಕ್ಳೆಲ್ಲ ಅವತ್ ಮನೆನೇ ಸೇರಿಲ್ಲ ಅಂತ ಹೇಳ್ಬೋದು, ಯಾಕಂದ್ರೆ ಫುಲ್ ಬೆಳಿಗ್ಗೆಯಿಂದ ಸಂಜೆವರೆಗೆ ಅಲ್ಲೇ ಇದ್ರು. ಅದ್ರಲ್ಲೂ ಎಕ್ಸ್ಪೆಷಲಿ ಹೇಳ್ಬೇಕು ಅಂತ ಅಂದ್ರೆ ಗಂಡ್ ಮಕ್ಳು ತುಂಬಾನೇ ಎಂಜಾಯ್ ಮಾಡಿ ತುಂಬಾನೇ ಅಟೆಂಡ್ ಮಾಡಿದ್ರು. ಎಲ್ಲ ಹೇಳ್ಬೇಕು ಅಂತಂದ್ರೆ ಸಣ್ಣ ಮಕ್ಳಿಂದ ಹಿಡಿದು ದೊಡ್ಡ ಮಕ್ಳುವರ್ಗುನು ತುಂಬಾನೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ನಾವು ಪೂಜೆ ಮಾಡ್ಬೇಕು, ನಾವು ಪೂಜೆ ಮಾಡ್ಬೇಕು ಅಂತ ಇದ್ರಲ್ವಾ ಮಕ್ಳೆಲ್ಲ. ಅದಕ್ಕೆ ಎಲ್ಲಾರು ಇಟ್ಕೊಳ್ಳಿ, ಎಲ್ಲ ಒಟ್ಟಿಗೆ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿ ಮಂಗಳಾರತಿ ಎಲ್ಲ ಮಾಡಿ, ಇದೆಲ್ಲ ಮಾಡಕ್ಕಿಂತ ಮುಂಚೆ ನಾವು ಒಂದ್ಸರಿ ಮೈಕಲ್ಲಿ ಅನೌನ್ಸ್ ಮಾಡ್ತೀವಿ, ಎಲ್ರು ಬನ್ನಿ ಅಂತ. ಅದಾದ್ಮೇಲೆ ಯಾರೆಲ್ಲ ಬರ್ತಾರೆ ಎಲ್ರನ್ನು ಕೂಡಿ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಈ ತುಂಬಾ ಜನ ಊರಿಗೆ ಹೋಗಿರ್ತಾರೆ. ಹೇಳ್ಬೇಕು ಅಂತಂದ್ರೆ ಗೌರಿ ಗಣೇಶ ಹಬ್ಬ ಎರಡು ಒಟ್ಟಿಗೆ ಬರೋದ್ರಿಂದ 2 ದಿನ ರಜೆ ಸಿಕ್ಬಿಡುತ್ತೆ, ಅದಕ್ಕೋಸ್ಕರ ಊರಿಗೆ ಹೋಗಿರ್ತಾರೆ. ಇಲ್ಲಿ ಯಾರ್ಯಾರು ಇರ್ತಾರೆ ಅವರೆಲ್ಲ ಸೇರ್ಕೊಂಡು ನಾವು ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಇವತ್ತಿನ ದಿನ ನಮ್ಮ ಮನೆಯವ್ರಿಗೆ ಕೂಡ 2 ಟೈಮ್ ಡ್ಯೂಟಿ ಇದ್ದಿದ್ರಿಂದ ಅವರು ಒಂದ್ ಸ್ವಲ್ಪ ಲೇಟೇ ಆಗ್ಬಿಟ್ಟಿತ್ತು. 8:30ಗೆಲ್ಲ ಬಂದ್ರು. ಅಷ್ಟರಲ್ಲಿ ಪ್ರಸಾದ ಎಲ್ಲ ತಣ್ಣಗಾಗ್ಬಿಡುತ್ತೆ. ಮಕ್ಕಳೆಲ್ಲ ತಿನ್ಕೊಂಬಿಡ್ಲಿ ಅಂದ್ಬಿಟ್ಟು ಎಲ್ರಿಗೂ ನಾವು ಪ್ರಸಾದನ ಕೊಟ್ವಿ, ಮತ್ತೆ ದೇವ್ರಿಗೆ ಕೂಡ ನೈವೇದ್ಯ ಮಾಡಿದ್ವಿ. ಅದಾದ್ಮೇಲೆ ಎಲ್ಲ ಮಕ್ಳು ಕೂಡ ಊಟ ಮಾಡಿದ್ರು ಎಲ್ಲ ಕುತ್ಕೊಂಡು ಅಲ್ಲೇನೆ. ದೊಡ್ಡೋರು ಕೂಡ ಎಲ್ಲಾರು ಕರೆದ್ವಿ, ಎಲ್ಲ ಬಂದ್ಬಿಟ್ಟು ಎಲ್ಲ ಪ್ರಸಾದ ಸ್ವೀಕರಿಸಿದ್ರು. ಎಲ್ಲ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹಾಡು ಡ್ಯಾನ್ಸ್ ಎಲ್ಲ ಇತ್ತಲ್ವಾ, ಪ್ರೋಗ್ರಾಮ್ಸ್ ಎಲ್ಲ ಮಾಡ್ಕೊಂಡ್ವಿ. ಈ ಸರಿ ಅಂತೂ ನಾವು ಕೂಡ ಎಲ್ಲ ಸಾಂಗ್ ಎಲ್ಲ ಹೇಳಿದ್ವಿ. ತುಂಬಾನೇ ಖುಷಿ ಆಯ್ತು, ತುಂಬಾನೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಪ್ರಸಾದ ಕೂಡ ಅಷ್ಟೇ ಚೆನ್ನಾಗಿತ್ತು. ಏನಕ್ಕೋ ಒಂದ್ ಪ್ರಸಾದ ಅಂತ ಹೇಳ್ತಾರಲ್ವಾ, ಅದಕ್ಕೆ ಅಷ್ಟ್ ಚೆನ್ನಾಗಿರುತ್ತೆ ಅಂತ ಗೊತ್ತಿಲ್ಲ. ನಾವು ಮನೇಲಿ ಮಾಡಿದ್ರು ಅಷ್ಟ್ ಚೆನ್ನಾಗಿರಲ್ಲ, ಅಷ್ಟು ಚೆನ್ನಾಗಿತ್ತು ಪ್ರಸಾದ ಕೂಡ. ಮಕ್ಕಳು ಕೂಡ ಸೂಪರ್ ಆಗಿದೆ ಅಂತ ಹೇಳ್ಕೊಂಡು ತಿಂತ ಎಂಜಾಯ್ ಮಾಡ್ತಾ ಇದ್ರು. ಅವರಿಗೆ ಮನೇಲೆಲ್ಲ ಹಾಕೊಟ್ರೆ ನೋಡಿ, ಎಲ್ಲ ಮಕ್ಕಳು ಅಷ್ಟೇ ನಮ್ಮ ಮನೇಲೆಲ್ಲ ತಿನ್ನಕ್ಕೆ ಇಷ್ಟಪಡಲ್ಲ. ಆದ್ರೆ ಎಲ್ರು ಒಟ್ಟಿಗೆ ಕೂತ್ಕೊಂಡಾಗ, ಅವ್ರ ಫ್ರೆಂಡ್ಸ್ ಜೊತೆ ಕೂತ್ಕೊಂಡಾಗ ತಿನ್ನಕ್ಕೆ ಒಂದು ಖುಷಿ ಇರುತ್ತೆ ಅವರಿಗೆ. ಎಲ್ಲ ಫಿನಿಶ್ ಮಾಡ್ಬೇಕು, ನನ್ನ ಫ್ರೆಂಡ್ಸ್ ಕೂಡ ಫಿನಿಶ್ ಮಾಡ್ತಿರ್ತಾರೆ ಅಂತ ಒಂದು ಇದಿರುತ್ತೆ. ಪ್ರಸಾದ ಎಲ್ಲ ಬಡಿಸಿದಾದ್ಮೇಲೆ ನಾವು ಕೂಡ ಪ್ರಸಾದ ತಗೊಂಡ್ವಿ. ನಾವು ಕೂಡ ಎಲ್ರು ಕೂಡ ಒಟ್ಟಿಗೆನೆ ಕೂತ್ಕೊಂಡು ತಿಂದ್ಬಿಟ್ಟು ನಮ್ಮ ಈ ದಿನನ ನಾವು ಎಂಜಾಯ್ ಮಾಡಿದ್ವಿ. ಅದೆಲ್ಲ ಆದ್ಮೇಲೆ ಈ ಸರಿ ಅಂತೂ ನಮ್ಮ ಬಬ್ಲು ಕೂಡ ಸಾಂಗ್ ಹೇಳ್ದ, ಕೃಷ್ಣಾಯ ವಾಸುದೇವ ಹರಯೇ ಪರಮಾತ್ಮನೇ ಪ್ರಣತತ್ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇದನ್ನ ನಮ್ಮಮ್ಮ ಅವನಿಗೆ ಹೇಳ್ಕೊಟ್ಟಿದ್ರು. ಅದನ್ನ ಅವನು ಯಾವಾಗ್ಲೂ ಡೈಲಿ ಹೇಳ್ತಾನೆ. ಅದನ್ನ ಇಲ್ಲಿ ಕೂಡ ಹೇಳ್ತೀನಿ ಅಂತ ಬರ್ತಾ ಇದ್ದ. ದೊಡ್ಡವರೆಲ್ಲ ಹಾಡು ಹೇಳ್ತಿದ್ರಲ್ವಾ, ಮಧ್ಯೆ ಮಧ್ಯೆ ಹೋಗ್ಬಿಟ್ಟು ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅಂತ ಹಾಡು ಹೇಳ್ತಿದ್ದ. ಅವನಿಗೆ ಒಂದ್ ಸ್ವಲ್ಪ ಭಯ ಇಲ್ಲ ಹೇಳ್ಬೇಕು ಅಂತ ಅಂದ್ರೆ, ಯಾರೇ ಇರ್ಲಿ ಒಂದ್ ಸ್ವಲ್ಪ ಹೋಗಿ ಅವ್ರನ್ನ ಮಾತಾಡ್ಸ್ಬಿಟ್ಟು ಫ್ರೆಂಡ್ಸ್ ಎಲ್ಲ ಮಾಡ್ಕೊಂಡ್ಬಿಡ್ತಾನೆ ಬೇಗ. ಅದಾದ್ಮೇಲೆ ನಾವು ಗೌರಿ ಅಮ್ಮಂಗೆ ನಾವು ಅಕ್ಷತೆ ಎಲ್ಲ ಹಾಕಿ ಗಣೇಶಂಗೂ ಕೂಡ ಪೂಜೆ ಎಲ್ಲ ಮಾಡಿ ಲಾಸ್ಟ್ ಪೂಜೆ ಮಾಡ್ಬಿಟ್ಟು ನಾವು ಇವಾಗ ವಿಸರ್ಜನೆ ಮಾಡಕ್ಕೆ ಅಂತ ರೆಡಿ ಆಗ್ತಾ ಇದೀವಿ ಅಕ್ಷತೆ ಎಲ್ಲ ಹಾಕಿ. ನಾನಂತೂ ಈ ತರ ಎಲ್ಲ ಫೆಸ್ಟಿವಲ್ಸ್ನು ಕೂಡ ತುಂಬಾನೇ ಚೆನ್ನಾಗಿ ಮಾಡಕ್ಕೆ ಇಷ್ಟಪಡ್ತೀನಿ, ಮತ್ತೆ ಅಟೆಂಡ್ ಮಾಡೋಕ್ಕೂ ಕೂಡ ತುಂಬಾನೇ ಇಷ್ಟಪಡ್ತೀನಿ. ನಾವು ಡೈಲಿ ಈ ತರ ಹೇಳ್ತಾಳೆ ಅಂತ ಅನ್ಕೊಂಬೇಡಿ, ಆರ್ಮಿಲಿ ಇದ್ದಾಗ್ಲೂ ಕೂಡ ಈ ಹಬ್ಬನಂತೂ ತುಂಬಾನೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ರು. ಅಲ್ಲಿದು ಒಂದು ಗಮ್ಮತ್ತೇ ಬೇರೆ ಹೇಳ್ಬೇಕು ಅಂತಂದ್ರೆ ಅಷ್ಟು ಚೆನ್ನಾಗಿರ್ತಿತ್ತು. ಹೇಳ್ಬೇಕು ಅಂದ್ರೆ ಡೋಲ್ ಬ್ಯಾಂಡ್ ಸೆಟ್ ಎಲ್ಲ ಇರ್ತಿತ್ತು. ನಾವೆಲ್ಲರೂ ಗಾಡಿಲೇ ಹೋಗ್ಬಿಟ್ಟು ಎಲ್ಲ ವಿಸರ್ಜನೆ ಮಾಡೋ ಹತ್ರ ಎಲ್ಲ ಹೋಗ್ಬಿಟ್ಟು ಬರ್ತಿದ್ವಿ. ಪ್ರಸಾದ ಇರ್ತಿತ್ತು ಅಲ್ಲೂ ಕೂಡ, ಎಲ್ರು ಕೂಡ ಡ್ಯಾನ್ಸ್ ಮಾಡೋರು, ಬಣ್ಣ ಎಲ್ಲ ಹಾಕೊಳ್ಳೋರು, ತುಂಬಾನೇ ಚೆನ್ನಾಗಿರ್ತಿತ್ತು. ಅಲ್ಲಿ ಎಲ್ರು ಕೂಡ ಒಂದೇ ದಿನ ವಿಸರ್ಜನೆ ಮಾಡೋದು ಅಂತ ಇರುತ್ತೆ ಮಹಾರಾಷ್ಟ್ರದಲ್ಲಿ. ಇಲ್ಲಿ ಆದ್ರೆ 5 ದಿನಕ್ಕೆ, 3 ದಿನಕ್ಕೆ, 1 ದಿನಕ್ಕೆ ಹಿಂಗೆಲ್ಲ ಮಾಡ್ತಾರೆ. ನಾವು ಒಂದ್ ದಿನಕ್ಕೆ ವಿಸರ್ಜನೆ ಮಾಡ್ತಾ ಇರೋದು, ಯಾಕಂದ್ರೆ ಎಲ್ರಿಗೂ ಕೂಡ ಡ್ಯೂಟಿ ಎಲ್ಲ ಇರುತ್ತಲ್ವಾ.
ಐಸಾ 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 ನಿಧಾನ ಇಟ್ಕೊಳ್ಳಿ. ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮಂಗಳ ಮೂರ್ತಿ. ಬಲಗಡೆ. ಜೈ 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 ಮೌರ್ಯ ಮೌರ್ಯ.
3 ದಿನ ಎಲ್ಲ ನೋಡಕ್ಕಾಗಲ್ಲ. ಅಷ್ಟ್ರಲ್ಲಿ ನಮ್ಮ ಮನೆಯವ್ರು ಬಂದ್ರು ಅಂತ ಹೇಳ್ದೆ ಅಲ್ವಾ, ನಮ್ಮ ಮನೆಯವ್ರು ಕೂಡ ಅಟೆಂಡ್ ಆದ್ರು, ನಮ್ಮ ಫ್ರೆಂಡ್ ಹಸ್ಬೆಂಡ್ಸ್ ಎಲ್ಲ ಅಟೆಂಡ್ ಆಗಿ ಎಲ್ಲ ಸಾಥ್ ಕೊಟ್ರು ಹೇಳ್ಬೇಕು ಅಂತ ಅಂದ್ರೆ. ಇವಾಗ ನಾವು ನೋಡಿ ಗಣಪತಿ ಎತ್ತಿದ ತಕ್ಷಣ ನಮ್ಗೆ ಬಲ್ಗಡೆನೆ ಹೂ ಕೊಟ್ಬಿಡ್ತು, ತುಂಬಾನೇ ಖುಷಿ ಆಯ್ತು. ಇವತ್ತಿನ ದಿನ ನಮಗೆ ಏನಕ್ಕೆ ಅಷ್ಟೊಂದು ಖುಷಿ ಆಗುತ್ತೆ ಅಂತಂದ್ರೆ, ನಾವ್ ಯಾವಾಗ ಪೂಜೆ ಮಾಡ್ಬೇಕಾದ್ರೂ ಮಳೆ ಬರುತ್ತೆ. ಈ ಬಿಡ್ಬೇಕಾದ್ರೂ ಅಷ್ಟೇ ಹನಿ ಹನಿ ಬರ್ತಿತ್ತು. ಏನೋ ಒಂಥರ ಗೌರಿ ಅಮ್ಮ ಹತ್ಕೊಂಡು ಹೋಗ್ತಿದ್ದಾರೆ, ಮುಂದಿನ ವರ್ಷ ಖುಷಿಯಾಗಿ ಬರ್ಲಿ ಅಂತ ಕೇಳ್ಕೊಂತೀನಿ. ಗಣೇಶನು ಕೂಡ ಅಷ್ಟೇ. ಮಕ್ಳಂತೂ ತುಂಬಾನೇ ಕಿರ್ಚಾಡ್ತಾ ಇದ್ರು. ಲಾಸ್ಟ್ ಅಲ್ಲಿ ನಾವು ಇಲ್ಲೇ ಬಿಟ್ವಿ, ಯಾಕಂದ್ರೆ ಡ್ರಮ್ ಅಲ್ಲೇ ನೀರ್ ತುಂಬಿಸ್ಕೊಂಡು ಇಟ್ಕೊಂಡಿದ್ರು, ಅಲ್ಲೇನೆ ಬಿಟ್ಟಿದ್ದು. ಯಾಕಂದ್ರೆ ಹೊರಗಡೆ ಎಲ್ಲ ಹೋಗಕ್ಕಾಗಲ್ಲ. ಇಲ್ಲಿ ಡ್ರಮ್ ಟ್ಯಾಂಕ್ ಎಲ್ಲ ಇಟ್ಕೊಂಡಿರ್ತಾರೆ ದೊಡ್ಡ ದೊಡ್ಡ, ಈಗ ಕಾರ್ಪೊರೇಷನ್ ಕಡೆಯಿಂದ thanks ಎಲ್ಲ ಇಟ್ಟಿರ್ತಾರೆ, ಅಲ್ಲೂ ಕೂಡ ಹೋಗಿ ಬಿಡ್ಬೋದು. ಇದು ಸ್ವಲ್ಪ ಹೈಟ್ ಇತ್ತು ಗಣಪತಿ, ಅಗಲ ಏನಿರ್ಲಿಲ್ಲ, ಡ್ರಮ್ ಒಳಗಡೆ ಸೀದಾ ಹೋಗ್ತಿತ್ತು. ಅದಕ್ಕೋಸ್ಕರ ನಾವು ಇಲ್ಲೇನೆ ಒಂದ್ ಡ್ರಮ್ಮಿಗೆ ನೀರ್ ತುಂಬಿಸ್ಬಿಟ್ಟು ಇವಾಗ ಅಲ್ಲಿ ಹೂವಿನ ಅಲಂಕಾರ ಎಲ್ಲ ಮಾಡಿ ಅಲ್ಲೇನೆ ಇವಾಗ ಡ್ರಮ್ಗೂ ಕೂಡ ನಾವು ನೀರಿಗೆ ಗಂಗೆಗೆ ನಾವು ಪೂಜೆ ಮಾಡ್ತಾ ಇದೀವಿ. ಗಣಪತಿಗೂ ಕೂಡ ಪೂಜೆ ಮಾಡ್ಬಿಟ್ಟು ನಾವು ವಿಸರ್ಜನೆ ಮಾಡಕ್ಕೆ ರೆಡಿ ಆಗ್ತಾ ಇದೀವಿ.
ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ದಿನ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮಕ್ಳ ಜೊತೆ ನಾವು ಮಕ್ಕಳಾಗಿ ಖುಷಿ ಖುಷಿಯಿಂದ ಈ ದಿನನ ಎಂಜಾಯ್ ಮಾಡಿದ್ವಿ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Ganapati Bappa Morya, Mangalamurthy Morya. ಈ ಗಣಪತಿ ಹಬ್ಬ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ನಾನ್ ಕೇಳ್ಕೊಂತೀನಿ. ದೇವ್ರ ಹತ್ರ ಎಲ್ರಿಗೂ ಒಳ್ಳೇದಾಗ್ಲಿ. Thank you, bye.